ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ಗಾಯತ್ರಿ.
ಮುಂದೆ initial?
B V B S.
B B B V Gayatri ಅವರು.
B V. Gayatri.
Okay, ತಾವು ಇರೋದೆಲ್ಲಿ?
Vidyamanya Nagar.
ಇಲ್ಲೇ ವಿದ್ಯಮಾನ್ಯ ನಗರದಲ್ಲಿ ಇರ್ತೀರಿ. ಹಾಂ, ತಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಮ್ಮ. ಮೊದಲನೇ ಪ್ರಶ್ನೆ ತಮಗೆ, ವಾಯುದೇವರೊಡನೆ ತನ್ನ ವಾಗ್ವಾದದ ಸಂದರ್ಭದಲ್ಲಿ ಶೇಷನು ಪರಮಾತ್ಮನ ಸಮ್ಮುಖದಲ್ಲಿ ತನ್ನ ಹಿರಿಮೆಯನ್ನು ಹೇಗೆ ಹೇಳಿಕೊಂಡನು? ವಾಯುದೇವರೊಡನೆ ತನ್ನ ವಾಗ್ವಾದದ ಸಮಯದಲ್ಲಿ ಶೇಷನು ಪರಮಾತ್ಮನ ಸಮ್ಮುಖದಲ್ಲಿ ತನ್ನ ಹಿರಿಮೆಯನ್ನು ಹೇಗೆ ಹೇಳಿಕೊಂಡನು?
ಶಕ್ತಿಗಳ ಆಮೇಲೆ ಜ್ಞಾನದ ಶಕ್ತಿಯಲ್ಲಿಯೂ ಶಕ್ತಿಯಲ್ಲಿಯೂ ಜ್ಞಾನದಲ್ಲಿಯೂ ಶ್ರೇಷ್ಠನಾದವನು ಸಹ ಭಕ್ತಿಯಲ್ಲಿಯೂ ಭಕ್ತಿಯಲ್ಲಿಯೂ ಸಹ
ಜೋರಾಗಿ. ಹಾಂ. ಹ್ಞೂ. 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 ಎಲ್ಲದರಲ್ಲೂ.
ಎಲ್ಲದರಲ್ಲಿಯೂ
ಹಾಂ, ಶ್ರೇಷ್ಠ ಅಂತ ಯಾರು ಹೇಳ್ಕೊಂಡ್ರು?
ಶ್ರೇಷ್ಠ
ಶೇಷದೇವರು.
ಶೇಷದೇವರು.
ಶೇಷದೇವರು ಯಾರಲ್ಲಿ ಹೇಳ್ಕೊತಾರೆ?
ಶೇಷದೇವರು ಪರಮಾತ್ಮನಲ್ಲಿ
ಪರಮಾತ್ಮನಲ್ಲಿ ಹೇಳ್ತಾರೆ. ಹರಿ, ನಾನು ಜ್ಞಾನದಲ್ಲಿ ನಾನೇ ಶ್ರೇಷ್ಠ, ನಿನ್ನಲ್ಲಿ ಭಕ್ತಿ ಮಾಡುವವರಲ್ಲಿಯೂ ನಾನೇ, ಏನಲ್ಲಿ ಲೋಕದಲ್ಲಿ ನನ್ನ ಸಮ ಯಾರೂ ಇಲ್ಲ ಅಂತ ಹೇಳ್ಕೊಂಡ್ಬಿಡ್ತಾರೆ.
ಜ್ಞಾನದಲ್ಲಿ ಲೋಕದಲ್ಲಿ ಸಮ ಯಾರೂ ಇಲ್ಲ ಅಂತ ಹೇಳ್ತಾರೆ ಶೇಷದೇವರು.
ಯಾರು? ಶೇಷದೇವರು. ಅಲ್ಲಿ ಏನಾಯಿತು? ಗರ್ವ ಬಂತಲ್ಲ ಅಲ್ವಾ? ಉತ್ತರ ಸರಿಯಾಗಿದೆ. ಅದು ಎಲ್ರಿಗೂ ಗೊತ್ತಿದೆ ಅಲ್ಲ, ಏನಂದರೆ ಏನೋ ಶೇಷದೇವರು ಏನಂದ್ರೆ ನಾನೇ ಇದು ಅಂತ ಕೊಚ್ಕೊಂಡ್ಬಿಡ್ತಾರೆ. ಆಮೇಲೆ ಏನಿಲ್ಲ, ಒಂದು ಇದಕ್ಕೆ ಸುತ್ಕೊಂಡು ಕೂತ್ಕೊ ಅಂತ ಹೇಳಿಬಿಟ್ಟು ಒಂದು ಬೆರಳಿನ ತುದಿಯಿಂದಾನೇ ಇದನ್ನು ಉಡಾಯಿಸ್ಬಿಡ್ತಾರಲ್ಲ. ಯಾರು? ವಾಯುದೇವರು. ವಾಯುದೇವ್ರ ಮುಂದೆ ಯಾರಿದ್ದಾರೆ ರೀ ಅಲ್ವಾ? ಅಂಥದ್ದು ಈ ರೀತಿ ಆಗಿರುತ್ತೆ. ಅದರಿಂದ ನಾನೀಗ ಏನಂದರೆ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ, ಪಂಚರೂಪದಿ ಪ್ರಪಂಚ ವ್ಯಾಪ್ತ ಬಾರೋ, ಹಂಚಿಕೆಲಿ ದೈತ್ಯರ ವಂಚಕನೇ ಬಾರೋ. ಆಮೇಲೆ ಏನಂದ್ರೆ ಎಲ್ಲದಕ್ಕೂ ವಾಯುದೇವರು ಬಹಳ ಮುಖ್ಯ. ಎಲ್ಲರೂ ಇದರಲ್ಲಿ ನಿಂತು ಹಂಸ ಜಪ ಮಾಡಲಿಲ್ಲ ಅಂದರೆ ಆಮೇಲೆ ನಾವು ಉಸಿರೇ ಇರಲ್ಲ. ಹಾಗೆ ಎಲ್ಲದರಲ್ಲೂ ಅಷ್ಟು ಮುಖ್ಯರಾದವರು ಅವ್ರ ಮುಂದೆ ಅವ್ರು ಬಂದಾಗ ಏನಂತ ಕೇಳ್ಕೊಂಡು ಕೊಚ್ಕೋತಾ ಇರ್ತಾರೆ ಯಾರು? ಶೇಷದೇವರು, ನಾನೇ ಗ್ರೇಟು ಅಂತ.
ಶೇಷದೇವರು ಗ್ರೇಟು.
ಆಮೇಲೆ ಆ ಒಂದು ಕತೆ ನಡೆಯುತ್ತೆ ಅಲ್ವಾ? ನಿನ್ನ ಎರಡನೇ ಪ್ರಶ್ನೆ ತಮಗೆ, ಪುರಂದರನೆಂಬ ಬ್ರಾಹ್ಮಣನು ಯಾವ ಯಾಗವನ್ನು ಮಾಡಿದ ಸತ್ಯನಿಷ್ಠನಾಗಿದ್ದನು? ಇನ್ನೊಂದ್ಸಲಿ ಕೇಳ್ತೀನಿ, ಪುರಂದರನೆಂಬ ಬ್ರಾಹ್ಮಣನು ಯಾವ ಯಾಗವನ್ನು ಮಾಡಿದ ಸತ್ಯನಿಷ್ಠನಾಗಿದ್ದನು?
ನಾಗಾಧರನ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ, ಆರಾಮಾಗಿ ಹೇಳಿ, ಜೋರಾಗಿ ಹೇಳಿ.
ಜೋರಾಗಿ ಹೇಳಬೇಕು, ನೀವು ಜೋರಾಗಿ ಹೇಳಬೇಕು.
ನಾಗಾಧರನ.
ನಾಗಾಧರನ ಅಲ್ಲ, ಪುರಂದರನೆಂಬ ಬ್ರಾಹ್ಮಣನು ಸೋಮಯಾಗಾದಿಗಳನ್ನು ಮಾಡಿದ ಸತ್ಯನಿಷ್ಠನಾಗಿ.
ಪುರಂದರನ ಬ್ರಾಹ್ಮಣ ಸೋಮಯಾಗಾದಿ.
ಯಾಕೆ ಗಾಬರಿ ಆಗ್ತಾ ಇದ್ದೀರಿ?
ಸೋಮಯಾಗಾದಿನ.
ಆರಾಮಾಗಿ ಹೇಳಿ. ನಿಮಗೆ ಬರ್ತಿತ್ತು, ಅದನ್ನು ಇದು ಮಾಡ್ಕೊಂಡಿದ್ದೀರಿ, ಕನ್ಫ್ಯೂಷನ್ ಮಾಡ್ಕೊತೀರಿ.
ಸೋಮಯಾಗಾದಿಯನ್ನು ಮಾಡಿ.
ಸೋಮಯಾಗಾದಿಗಳನ್ನು ಮಾಡಿದ ಸತ್ಯ ನಿಷ್ಠನಾಗಿದ್ದನು. ನಾನು ಹೇಳಿದ್ದು ಸರಿಯಾದ ಉತ್ತರ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಗಾಬರಿ ಆಗ್ಬೇಡ್ರಿ, ಆರಾಮಾಗಿ ಉತ್ತರ ಹೇಳಿ. ಶ್ರೀನಿವಾಸನ ವಿವಾಹ ಮಹೋತ್ಸವಕ್ಕೆ ಹೊರಡಲು ನಿಶ್ಚಯಿಸಿದ ಬ್ರಹ್ಮದೇವರು, ಎರಡು ಸಲ ಹೇಳೋವರೆಗೂ ಆರಾಮಾಗಿ ಕೂತ್ಕೊಳ್ರಿ, ನಿಧಾನಕ್ಕೆ ನೆನಪು ಮಾಡ್ಕೊಳ್ರಿ. ಶ್ರೀನಿವಾಸನ ವಿವಾಹ ಮಹೋತ್ಸವಕ್ಕೆ ಹೊರಡಲು ನಿಶ್ಚಯಿಸಿದ ಬ್ರಹ್ಮದೇವರು ದ್ವಾರಪಾಲಕರನ್ನು ಕರೆದು ಏನು ಮಾಡುವಂತೆ ನಿರ್ದೇಶನ ನೀಡಿದರು? ದ್ವಾರಪಾಲಕನಿಗೆ ಏನು ಮಾಡುವಂತೆ ನಿರ್ದೇಶನ ನೀಡಿದರು?
ನಮ್ಮ ಪ್ರಯಾಣ.
ಕನ್ಫ್ಯೂಷನ್. ನಮ್ಮ ಪ್ರಯಾಣ ಕರೆಕ್ಟು, ಎಲ್ಲಿಗೆ? ಭೂಲೋಕದತ್ತ ಎಂದು ಸೂಚಿಸುವ ನಗಾರಿ ನೌಬತ್ತುಗಳು ನಿಮ್ಮಿಂದ ಬಾರಿಸಲ್ಪಡಲಿ. ಯಾಕೆಂದ್ರೆ ನಾವೆಲ್ಲ ಹೊರಟಿವಿ ಅಂತ ಅನ್ನೋದನ್ನ ಸೂಚನೆ ಮಾಡಲಿಕ್ಕೆ ಅಂತ ಹೇಳ್ತಾರಲ್ಲಿ. ನಾವು ಭೂಲೋಕದತ್ತ ಹೋಗ್ತಾ ಇದ್ದೀವಿ. ಯಾಕೆ ಬರ್ತಾ ಇದ್ದಾರೆ? ಶ್ರೀನಿವಾಸ ಕಲ್ಯಾಣಕ್ಕೋಸ್ಕರ ಬರ್ತಾ ಇದ್ದಾರೆ.
ಶ್ರೀನಿವಾಸ ಕಲ್ಯಾಣ.
ಅದಕ್ಕೆ ಸೂಚಿಸುವ ನಗಾರಿ ನೌಬತ್ತುಗಳು ನಿಮ್ಮಿಂದ ಬಾರಿಸಲ್ಪಡಲಿ ಎಂದು ಬ್ರಹ್ಮದೇವರು ದ್ವಾರಪಾಲಕರನ್ನು ಕರೆದು ನಿರ್ದೇಶನ ನೀಡಿದರು ಅಲ್ವಾ?
ನಿಮ್ಮಿಂದ ಬಾರಿಸಲೆಂದು ಬ್ರಹ್ಮದೇವರು ದ್ವಾರಪಾಲಕರಿಗೆ ನೀಡಿದರು.
ಸರಿಯಾಗಿದೆ ಉತ್ತರ, ಸರಿಯಾಗಿದೆ. ಆದರೆ ನಾನು ಹೇಳಿದೆ ಅಷ್ಟೇ. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆ ಪ್ರಶ್ನೆ ತಮಗೆ ಇದು. ನೀವು ಆರಾಮಾಗಿ ಹೇಳಿ, ಎರಡು ಸತಿ ಕೇಳೋವರೆಗೂ ನೀವು ಆರಾಮಾಗಿ ಕೇಳಿಸ್ಕೊಳ್ರಿ, ಆಮೇಲೆ ಹೇಳಿ. ಓಕೆ, ಕರವೀರಪುರದಿಂದ ಲಕ್ಷ್ಮೀದೇವಿಯನ್ನು ತನ್ನ ವಿವಾಹಕ್ಕಾಗಿ ಕರೆತರಲು ಸೂರ್ಯನನ್ನು ನಿಶ್ಚಯಿಸಿದ ಶ್ರೀನಿವಾಸನು ಸೂರ್ಯನನ್ನು ಕರೆತರಲು ಯಾರಿಗೆ ಹೇಳಿದನು? ಸೂರ್ಯನನ್ನು ಕರೆತರಲು
ಸೂರ್ಯನನ್ನು ಕರೆತರಲು ಷಣ್ಮುಖನನ್ನು ಹೇಳಿದರು. ಷಣ್ಮುಖ.
ಜೋರಾಗಿ.
ಸೂರ್ಯನನ್ನು ಕರೆತರಲು ಷಣ್ಮುಖನನ್ನು ಹೇಳಿದನು.
ಹಾ, ಸೂರ್ಯನನ್ನ ಈ ಲಕ್ಷ್ಮೀ ದೇವಿಯನ್ನ ಕರೀಲಿಕ್ಕೆ ಕಳಿಸ್ಬೇಕಾಗಿತ್ತು.
ಷಣ್ಮುಖ. ಲಕ್ಷ್ಮೀದೇವಿ.
ಆದ್ರೆ ಮೊದಲು ಇವನ್ ಕರಿಬೇಕಲ್ಲ, ಅದನ್ನ ಯಾರು ಹೇಳಿ ಕಳಿಸಿದ್ರು?
ಷಣ್ಮುಖ. ಷಣ್ಮುಖ.
ಷಣ್ಮುಖನಿಗೆ.
ಷಣ್ಮುಖನ.
ಷಣ್ಮುಖ ಸೂರ್ಯನನ್ನು ಕರೆತರಲು ಶ್ರೀನಿವಾಸನು ಷಣ್ಮುಖನಿಗೆ ಹೇಳಿದನು.
ಷಣ್ಮುಖನನ್ನು ಹೇಳಿದನು.
ಸರಿಯಾದ ಉತ್ತರ. ಏನಂದ್ರೆ ಏನು ಗೊತ್ತೇನ್ರಿ, ಇವು ಹೆಸರುಗಳು ರಿಪೀಟ್ ಆಗ್ತಾ ಇರ್ತವೆ, ಇದಾಗ್ತಾ ಇರ್ತವೆ. ಯಾರನ್ನ ಕರೆದ ಈಗ ನಿಜ ಅಂದ್ರೆ ಇಲ್ಲಿ ಏನಾಗುತ್ತೆ ನಮಗೆ, ಮೊದಲು ಲಕ್ಷ್ಮೀದೇವಿಯನ್ನು ಕರೀತಾರಲ್ಲೋ ಅದು ಬಂದ್ಬಿಡುತ್ತೆ ಅಲ್ವಾ? ಆವಾಗ ಸೂರ್ಯನನ್ನು ಆ್ಯಕ್ಚುಲಿ ಕಳಿಸ್ಕೊಡ್ತಾರೆ. ಸೂರ್ಯನ ಮೇಲೆ ಭಾಳ ಅಯ್ಯೋ ಮಹಾರಾಯ, ಆಕಿನೇ ಮಾಯೆ ಇದ್ದಾಳೆ, ನಿನಗೂ ಹುಷಾರಿಲ್ಲ, ಹಾಗೆ ಕರ್ಕೊಂಬರ್ಬೇಕಂದ್ರೆ ಒಪ್ಪುತ್ತಾಳ ಅವಳು, ಸಾಧ್ಯ ಇಲ್ಲ ಅಂತ ಹೇಳಿದಾಗ ಏನೋ ಆಕಿಗೆ ನಾನು ಮಾಯೆ ಹಾಕ್ತೀನಿ ಅಂತ ಹೇಳ್ತಾನೆ ಪರಮಾತ್ಮ. ಇದೆಲ್ಲ ಕತೆ ಬರುತ್ತೆ. ಹೆಂಗಿದ್ದಾಗ ಮತ್ತು ಆ ಸೂರ್ಯನನ್ನು ಯಾರು ಕರಿಬೇಕು? ಷಣ್ಮುಖನ ಅಲ್ವಾ?
ಷಣ್ಮುಖ.
ತಾವು ಬಂದು ಈ ಒಂದು ಶ್ರೀನಿವಾಸ ಕಲ್ಯಾಣ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದ.
ನಿಮಗೂ ಧನ್ಯವಾದಗಳು.